ನಾವು ಪ್ರತಿದಿನ ನವೀನ ಜಗತ್ತಿನಲ್ಲಿ ನಟ, ರಾಜಕಾರ್ಮಿಕ ಅಥವಾ ಜನಪ್ರಿಯ ವ್ಯಕ್ತಿಗಳ ಅಭಿಮಾನವನ್ನು ನೋಡುತ್ತೇವೆ. ಆದರೆ ಪ್ರಶ್ನೆ ಏನಂದ್ರೆ, ನಮ್ಮ ಅಭಿಮಾನವು ಆರೋಗ್ಯಕರವೇ ಅಥವಾ ಅಂಧಾಭಿಮಾನಕ್ಕೆ ಪರಿವರ್ತವಾಗಿದೆಯಾ? ಇತ್ತೀಚೆಗೆ ತಮಿಳುನಾಡಿನಲ್ಲಿ ಕಾರೂರಿನಲ್ಲಿ ನಡೆದ ನಟ ವಿಜಯ್ ರ್ಯಾಲಿಯಲ್ಲಿ ಸಂಭವಿಸಿದ ಕಾಲ್ತುಳಿತದ ದುರಂತದ ನಮಗೆ ಈ ಪ್ರಶ್ನೆಯನ್ನು ತಲುಪಿಸಿದೆ. ನಮಸ್ಕಾರ ಪ್ರೇಕ್ಷಕರೇ, ಈ ಘಟನೆ ನಡೆದದ್ದು ಅಂದು ಸೆಪ್ಟೆಂಬರ್ 27ರಂದು. ಈ ಘಟನೆಗೆ 36 ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಾವು ಕೇವಲ ದುಃಖ ವ್ಯಕ್ತಪಡಿಸುವುದು ಸಾಕೇ ಅಥವಾ ಏನಾದರೂ ಹೊಸ ಪರಿಹಾರವನ್ನು ತೆಗೆದುಕೊಳ್ಳಬೇಕೇ? ಈ ವಿಡಿಯೋದಲ್ಲಿ ನಾವು ಅಭಿಮಾನ, ಅಂಧಾಭಿಮಾನ, ಸಾರ್ವಜನಿಕ ಭದ್ರತೆ, ಪರಿಹಾರ ಮತ್ತು ನಾವು ಏನು ಮಾಡಬಹುದು ಎಂಬುದರ ಬಗ್ಗೆ ಪೂರ್ಣವಾಗಿ ಚರ್ಚೆ ಮಾಡುತ್ತೇವೆ. ಪ್ರತಿಯೊಂದು ವಿಭಾಗವನ್ನು ಸ್ಪಷ್ಟವಾಗಿ ಉದಾಹರಣೆಯೊಂದಿಗೆ ನಿಮಗೆ ತಿಳಿಸುತ್ತೇನೆ. ಬನ್ನಿ. 2025 ಸೆಪ್ಟೆಂಬರ್ 27ರಂದು ತಮಿಳುನಾಡಿನ ಕಾರೂರಿನಲ್ಲಿ ನಡೆದ ಘಟನೆ ಇದು ಎಲ್ಲರ ಮನಸ್ಸನ್ನು ದಿಗ್ಭ್ರಮೆಗೊಳಿಸಿದೆ. ಜನರು ನಟ ವಿಜಯ್ ರ್ಯಾಲಿಗೆ ಭಾಗವಹಿಸಲು ಎಂಜಾಯ್ ಮಾಡಿದ್ದರು. ಆದರೆ ಭದ್ರತಾ ಕ್ರಮ ಸರಿಯಾಗಿ ಇರಲಿಲ್ಲ. ಪ್ರವೇಶದ ನಿಯಂತ್ರಣ, ಜನಸಂಚಾರಣೆ ನಿವಾರಣೆ, ತುರ್ತು ಸೇವೆಗಳು ಯಾವುವು ಕೂಡ ಸಂಪರ್ಕವಾಗಿರಲಿಲ್ಲ. ಆದ್ದರಿಂದ ಜನರು ಒಟ್ಟಾಗಿ ಒತ್ತಿ ಕಾಲ್ತುಳಿತಕ್ಕೆ ಸಂಭವಿಸಿದೆ. ಪ್ರಾಣಹಾನಿ 36, ಆದರೆ ಅನೇಕರು ಗಾಯಗೊಂಡಿದ್ದಾರೆ. ಈ ಘಟನೆ ಒಂದು ಸಮಾಜಕ್ಕೆ ಎಚ್ಚರಿಕೆಯ ಅಂಕಣವಾಗಿದೆ. ಜನರು ಕೇವಲ ಅಭಿಮಾನದಿಂದಲೇ ನಿರ್ಲಕ್ಷ್ಯ ಮಾಡುತ್ತಾರೆ, ಆದರೆ ಪರಿಣಾಮ ಭೀಕರವಾಗಬಹುದು. ಇಲ್ಲಿ ನಾವು ನೋಡಬಹುದು, ಅಭಿಮಾನವು ಜನರ ನಿರ್ವಹಣೆಗೆ ಪ್ರೇರಣೆ ನೀಡಬಹುದು, ಆದರೆ ನಿಯಮ ಮತ್ತು ಜಾಗರೂಕತೆ ಇಲ್ಲದೆ ಅದು ವಿನಾಶಕರ ಅಂಧಾಭಿಮಾನ ಆಗುತ್ತದೆ. ಈ ಘಟನೆ ನಮಗೆ ತೋರಿಸುತ್ತದೆ, ಭದ್ರತಾ ಕ್ರಮ, ಸಮಯೋಚಿತ ನಿವಾರಣೆ ಮತ್ತು ನಿಯಮ ಪಾಲನೆ ಎಷ್ಟು ಮಹತ್ವವುಳ್ಳವು ಎಂದು. ಈ ಘಟನೆಯ ನಂತರ ನಮ್ಮ ಮುಂದಿನ ವಿಚಾರ ಸಾರ್ವಜನಿಕ ಭದ್ರತೆ ಮತ್ತು ನಿಯಮ ಪಾಲನೆ. ಇಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ದೊಡ್ಡ ಸಮಾರಂಭಗಳು ಅಥವಾ ರ್ಯಾಲಿಗಳು ನಡೆಯುವಾಗ ಭದ್ರತೆ ಮುಖ್ಯವಾಗಿರುತ್ತದೆ. ಕಾರೂರಿನಲ್ಲಿ ಘಟನೆ ಈ ವಿಷಯವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಪ್ರವೇಶ ನಿಯಂತ್ರಣ, ಭದ್ರತಾ ಸಿಬ್ಬಂದಿ, ತುರ್ತು ವೈದ್ಯಕೀಯ ಸೌಲಭ್ಯಗಳು ಸರಿಯಾದ ಮಾರ್ಗಸೂಚಿಯಲ್ಲಿ ಇಲ್ಲದಿದ್ದರೂ ಅಪಾಯವು ಹೆಚ್ಚಾಗುತ್ತದೆ.
ಇಲ್ಲಿ ಪ್ರತಿಯೊಬ್ಬರೂ ಸ್ವಲ್ಪ ಜಾಗೃತರಾಗಿ ತೊರೆದರೆ ಘಟನೆ ತಡೆ ಮಾಡಬಹುದು. ಉದಾಹರಣೆಗೆ, ಸರಿಯಾದ ಶ್ರೇಣಿಯ ಪ್ರವೇಶ ಪಟ್ಟಿಗಳು ಮತ್ತು ಗೇಟ್ ನಿಯಂತ್ರಣ ಹಾಗೂ ಜನರಿಗೆ ಮುನ್ನವಕಾಶ ನೀಡುವುದು. ಈ ಕ್ರಮಗಳು ಅನೇಕ ಜೀವಗಳನ್ನು ಉಳಿಸಬಹುದು. ಭದ್ರತೆ ಕೇವಲ ಸರ್ಕಾರ ಅಥವಾ ಸಿಬ್ಬಂದಿಯ ಕೆಲಸವಲ್ಲ. ಪ್ರತಿ ವ್ಯಕ್ತಿಯ ಜಾಗರೂಕತೆ, ಸ್ವತ್ವ ನಿಯಮ ಪಾಲನೆ ಮತ್ತು ಸಹಾಯಕ್ಕೆ ತಕ್ಷಣ ಮುಂದೆ ಬರುವುದು ಕೂಡ ಮುಖ್ಯವಾಗುತ್ತದೆ. ಈ ವಿಚಾರವಾಗಿ ಗಮನ ಹರಿಸಿದರೆ ಮುಂದಿನ ದುರ್ಘಟನೆಗಳು ತಡೆಯಬಹುದು. ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ವಿಷಯಕ್ಕೆ ಹೋಗೋಣ. ಮುಂದಿನ ವಿಷಯ, ಕೇವಲ ಪರಿಹಾರ ದಾನ ಸಾಕೆ? ಹೌದು, ಕಾಲ್ತುಳಿತದಲ್ಲಿ ಸತ್ತವರ ಕುಟುಂಬಗಳಿಗೆ ಸರ್ಕಾರದಿಂದ ಪರಿಹಾರ ದಾನ ನೀಡಲಾಗಿದೆ. ಆದರೆ ಹಣ ಮಾತ್ರ ಯಾವತ್ತೂ ಸಮಸ್ಯೆಯನ್ನು ಸಂಪೂರ್ಣ ಪರಿಹರಿಸುವುದಿಲ್ಲ. ಪ್ರಾಮುಖ್ಯ ಅಂಶವೇನೆಂದರೆ ಈ ರೀತಿಯ ದುರ್ಘಟನೆಗಳು ಮುಂದುವರಿಯದಂತೆ ತಡೆಯುವುದು. ಪರಿಹಾರ ದಾನವು ಸಹಾನುಭೂತಿ ಮಾತ್ರ. ಭವಿಷ್ಯದಲ್ಲಿ ಜನರು ಜಾಗರೂಕತೆಯನ್ನು ತೊರೆದೆ ಅಥವಾ ನಿಯಮಗಳನ್ನು ಪಾಲಿಸದೆ ಅಂಧಾಭಿಮಾನದಲ್ಲಿ ತೊಡಗಿದ್ದಾರೆ. ಆದ್ದರಿಂದ ಪರಿಹಾರ ದಾನದ ಜೊತೆಗೆ ನಿಯಮ ಪಾಲನೆ, ಸಾರ್ವಜನಿಕ ಬೋಧನೆ, ಜಾಗೃತಿ ಮತ್ತು ತುರ್ತು ಸೇವೆಗಳ ಸುಧಾರಣೆ ಕೂಡ ಅಗತ್ಯವಿದೆ. ಈಗ ನಾವು ಸಮಾಜದಲ್ಲಿ ಅಭಿಮಾನವನ್ನು ಸುಧಾರಿತ ಮತ್ತು ಸುರಕ್ಷಿತ ರೂಪದಲ್ಲಿ ಬೆಳೆಸಬಹುದು. ಹಾಗಾಗಿ ಮುಂದಿನ ವಿಭಾಗ ಸಮಾಜದಲ್ಲಿ ಅಭಿಮಾನ ಸುಧಾರಣೆ ಬಗ್ಗೆ ತಿಳಿಯೋಣ. ಅಂಧಾಭಿಮಾನದ ಪರಿಣಾಮಗಳು ಕಡಿಮೆಯಾಗುತ್ತವೆ. ಇದೀಗ ಸಾರ್ವಜನಿಕ ಸುರಕ್ಷತೆ ಎಂದರೆ ಕೇವಲ ಜನರ ಜವಾಬ್ದಾರಿ ಅಲ್ಲ, ಸರ್ಕಾರದ ಪ್ರಮುಖ ಹೊಣೆಗಾರಿಕೆ ಕೂಡ ಹೌದು. ಕಾರೂರು ಅಂತಹ ಘಟನೆಗಳು ನಡೆದಾಗ ಸರ್ಕಾರ ತಕ್ಷಣ ರಕ್ಷಣಾ ಕಾರ್ಯ, ಪರಿಹಾರ ದಾನ ಮತ್ತು ವೈದ್ಯಕೀಯ ನೆರವು ಒದಗಿಸುತ್ತದೆ. ಆದರೆ ಅಷ್ಟೇ ಸಾಕಾಗುವುದಿಲ್ಲ. ಸರ್ಕಾರವು ಮುಂಚಿತವಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ರ್ಯಾಲಿ, ಮೇಳ, ಸಮಾರಂಭಗಳಿಗೆ ಪರವಾನಗಿ ನೀಡುವ ಮೊದಲು ಕಟ್ಟುನಿಟ್ಟಿನ ಪರಿಶೀಲನೆ ಮಾಡಬೇಕು. ಭದ್ರತಾ ಸಿಬ್ಬಂದಿಯ ನಿಯೋಜನೆ, ಪ್ರವೇಶ ನಿಯಂತ್ರಣ ಮತ್ತು ತುರ್ತು ಆಂಬ್ಯುಲೆನ್ಸ್ ಸೌಲಭ್ಯ ಕೂಡ ನೀಡಬೇಕು. ಜನರಿಗೆ ಸುರಕ್ಷತಾ ಮಾರ್ಗದರ್ಶನ, ಅಂದರೆ ದೊಡ್ಡ ಸಂಭ್ರಮಕ್ಕೆ ಪ್ರವೇಶಿಸುವಾಗ ಹೇಗೆ ನಡೆದುಕೊಳ್ಳಬೇಕು ಎಂಬುದು ಬಗ್ಗೆ ಸಾರ್ವಜನಿಕರಿಗೆ ಘೋಷಣೆ ಮಾಡಬೇಕು. ಇವುಗಳನ್ನು ಸರ್ಕಾರ ಕಡ್ಡಾಯ ಮಾಡಿದರೆ ಜನರ ಜೀವ ಉಳಿಯಬಹುದು. ಆದರೆ ಸರ್ಕಾರದ ನಿಯಮ ಎಷ್ಟು ಬಲವಾಗಿದ್ದರೂ ಜನರು ಪಾಲಿಸದಿದ್ದರೆ ಪರಿಣಾಮ ಶೂನ್ಯ. ಹಾಗಾಗಿ ಇದು ಸರ್ಕಾರ ಮತ್ತು ಜನರ ಸಂಯುಕ್ತ ಜವಾಬ್ದಾರಿಯಾಗಿದೆ.
ಸರ್ಕಾರ ಮತ್ತು ಜನರು ಎಲ್ಲ ಕ್ರಮ ಮತ್ತು ವಿಧಿವಿಧಾನಗಳನ್ನೆಲ್ಲ ಪಾಲಿಸಿದರೆ, ಈ ಎರಡು ಕೈ ಸೇರಿದಾಗ ಮಾತ್ರ ಅಂಧಾಭಿಮಾನದಿಂದ ಬಂದ ದುರಂತಗಳಿಗೆ ಕೊನೆಯಾಗುತ್ತದೆ. ಈ ಎಲ್ಲ ವಿಷಯಗಳಿಂದ ನಮಗೆ ಸ್ಪಷ್ಟವಾಗುವುದೇನೆಂದರೆ, ಅಭಿಮಾನವು ಶ್ರೇಷ್ಠ, ಆದರೆ ನಿಯಮವಿಲ್ಲದ ಅಂಧಾಭಿಮಾನ ಹಾನಿಕರ. ಕರೂರಿನ ಘಟನೆಗೆ ನಮಗೆ ಎಚ್ಚರಿಕೆ ಕೊಟ್ಟಿದೆ. ಪರಿಹಾರ ದಾನ ಮಾತ್ರ ಸಾಕಲ್ಲ, ನಿಯಮ ಪಾಲನೆ, ಜಾಗರೂಕತೆ, ಭದ್ರತೆ ಮತ್ತು ವ್ಯಕ್ತಿಗತ ಜಾಗೃತಿ ಅಗತ್ಯವಿದೆ. ನಾವು ಎಲ್ಲರೂ ನಮ್ಮ ಅಭಿಮಾನವನ್ನು ಜಾಗರೂಕತೆ, ಪ್ರೀತಿ ಮತ್ತು ನಿಯಮ ಪಾಲನೆಯೊಂದಿಗೆ ತೋರಿಸಬೇಕು. ಮುಂದೆ ಇದು ಆಗದೇ ಇರುವ ರೀತಿ ನೋಡಬೇಕು. ನೀವು ಪ್ರಾರಂಭ ಮಾಡಬಹುದಾದ ಪ್ರಥಮ ಹಂತವೇ ನಿಮ್ಮ ಸ್ವಂತ ಜಾಗರೂಕತೆ. ನೀವು ಜಾಗರೂಕತೆ ಆಗಿದ್ದರೆ ಈ ಥರದ ಘಟನೆಗಳು ಮುಂದುವರಿಯುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೆನಪಿಡಿ, ಅಭಿಮಾನವು ಪ್ರೀತಿ ನೀಡಬೇಕು, ಆದರೆ ಅಂಧಾಭಿಮಾನ ಜೀವ ತೆಗೆದುಕೊಳ್ಳಬಾರದು. ನಮಸ್ಕಾರ, ಧನ್ಯವಾದಗಳು. ಜೈ ಕರ್ನಾಟಕ.